ನಿನ್ನೆ ದಿವಸ ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟು BR Gavai ಅವರ ನೇತೃತ್ವದ ಪೀಠ ಒಂದು ಐತಿಹಾಸಿಕವಾದಂಥ ಒಂದು ತೀರ್ಪನ್ನು ಕೊಟ್ಟಿದೆ. ಆ ತೀರ್ಪನ್ನು ಕೊಡೋದ್ರ ಮೂಲಕ ಇಡೀ ದೇಶದಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗಟ್ಟಿಗೊಳಿಸ್ತಕ್ಕಂಥ ದಿಕ್ಕಿನಲ್ಲಿ ಮತ್ತು ಸಂವಿಧಾನವನ್ನು ಬಲಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಅದೊಂದು ಲ್ಯಾಂಡ್ ಮಾರ್ಕ್ ತೀರ್ಪು ಅಂತೇಳಿ ನಾನು ಭಾವಿಸ್ತೇನೆ. ನಾವು ಈ ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯನವರ ಒಂದು ಮೂಡ ಪ್ರಕರಣದ ಬಗ್ಗೆ ಸಾರ್ವಜನಿಕವಾಗಿ ಮತ್ತು ನಾವು ಪತ್ರಿಕಾಗೋಷ್ಠಿಯಲ್ಲೂ ಕೂಡ ಗಂಡಾಘೋಷವಾಗಿ ಹೇಳಿದ್ದು, ಈ ಹಗರಣದಲ್ಲಿ ಯಾವುದೇ ರೀತಿಯ ಹಣ ಅಕ್ರಮ ಹಣ ವರ್ಗಾವಣೆ ಆಗಿಲ್ಲ, PMLA ಆ್ಯಕ್ಟನ್ನು ಹಾಕ್ಲಿಕ್ಕೆ ಬರೋದಿಲ್ಲ, ED CBIನವ್ರಿಗೆ ಇದರಲ್ಲಿ ಕೆಲಸ ಇಲ್ಲ, ಇದು ರಾಜಕೀಯದ ದುರುದ್ದೇಶದಿಂದ ಮಾಡ್ತಾ ಇರ್ತಕ್ಕಂಥ ತನಿಖೆಗಳು ಅಂತ ನಾವು ಈ ಹಿಂದೆನೇ ಹೇಳಿದ್ದು. ನಾವು ವಕೀಲರಾಗಿ ಹೇಳಿದ್ದಂಥ ವಿಚಾರಗಳಿಗೆ ಇವತ್ತು ಬಂದಿರತಕ್ಕಂಥ ನಿನ್ನೆ ಕೊಟ್ಟಂಥ ತೀರ್ಪು ನಮಗೆ ಒಂದು ಪುಷ್ಟಿ ನೀಡಿದಂತಿದೆ. ಅದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ, ED ಅವರು ಇಲ್ಲಿ ನಿಮ್ಮ ಅವಶ್ಯಕತೆ ಏನಿತ್ತು, ಯಾವ ಕಾರಣಕ್ಕೆ ಇದರಲ್ಲಿ ನೀವು ತಲೆ ಹಾಕಿದಿರಿ, ಕೇಂದ್ರ ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ಇಂಡೈರೆಕ್ಟ್ ಆಗಿ ಎಚ್ಚರಿಕೆಯನ್ನ ಕೊಟ್ಟಿದೆ. ನೋಡಿ, ಈ ಸ್ವತಂತ್ರ ತನಿಖಾ ಸಂಸ್ಥೆಗಳು IT, ED, CBI ಇವ್ಯಾವುದೂ ಕೂಡ, ಇವೆಲ್ಲವೂ ಕೂಡ ದೇಶದಲ್ಲಿ ಒಂದು ಪ್ರಮುಖವಾದಂಥ ಸಂಸ್ಥೆಗಳು, ಪ್ರಜಾಪ್ರಭುತ್ವವನ್ನು ಉಳಿಸ್ತಕ್ಕಂಥ ರೀತಿಯಲ್ಲಿ, ಜನರಿಗೆ ರಕ್ಷಣೆ ಕೊಡ್ತಕ್ಕಂಥ ರೀತಿಯಲ್ಲಿ, ಈ ತೆರಿಗೆಗಳ ವಿಚಾರದಲ್ಲಿ, ಅಕ್ರಮ ಹಣ ಪಡೆಯುವವರ ವಿಚಾರದಲ್ಲಿ ಈ ಸಂಸ್ಥೆಗಳ ರೋಲು ತುಂಬ ಇದೆ. ಆದರೆ ಇದನ್ನ ಕೇವಲ ವಿರೋಧ ಪಕ್ಷಗಳ ನಾಯಕರನ್ನ ಅಳಿಲಿಕ್ಕೆ ಇವುಗಳನ್ನ ಬಳಸ್ಕೊಂಡ್ರೆ ಅದು ದೇಶಕ್ಕೆ ತಪ್ಪು ಸಂದೇಶವನ್ನ ಕೊಟ್ಟಂತಾಯ್ತದೆ. ಸೊ ಈ ನಿನ್ನೆ ಒಟ್ಟಾರೆಯಾಗಿ ಅವರ ತೀರ್ಪಿನಲ್ಲಿ ಇದೇ ಕರ್ನಾಟಕದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟಂಥ ತೀರ್ಪನ್ನ ರೀತಿನಲ್ಲೇ ವೆಸ್ಟ್ ಬೆಂಗಾಳಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ನಮ್ಮ ಮಮತಾ ಬ್ಯಾನರ್ಜಿ ಅವರು ಮುಖ್ಯಮಂತ್ರಿಗಳ ವಿರುದ್ಧ ದಾಖಲಾಗಿದ್ದಂಥ ಒಂದು ಪ್ರಕರಣನೂ ಕೂಡ ಅದನ್ನೂ ವಜಾ ಮಾಡಿದ್ದಾರೆ. ಅದರಲ್ಲೂ ಸ್ಪಷ್ಟವಾಗಿ ಹೇಳಿದ್ದಾರೆ, ಇಲ್ಲೂ ಕೂಡ ರಾಜಕೀಯದ ವಾಸನೆ ಇದೆ ಅಂತೇಳಿ ಸ್ಪಷ್ಟವಾಗಿ ಹೇಳಿದೆ. ಜೊತೆಗೆ ಬಿಹಾರದಲ್ಲಿ ಯಾರು ಅವರು ನಮ್ಮ ಲಾಲೂ ಪ್ರಸಾದ್ ಯಾದವ್ ಅವರ ಮಗ, ಅವರ ಒಂದು ವಿಚಾರದಲ್ಲೂ ಕೂಡ ರಾಜಕೀಯ ದುರುದ್ದೇಶ ಇದೆ ಅಂತೇಳಿ ಮೂರು ಪ್ರಕರಣಗಳನ್ನ ಸರ್ವೋಚ್ಚ ನ್ಯಾಯಾಲಯನ ವಜಾ ಮಾಡಿರ್ತಕ್ಕಂಥದ್ದು. ಅಲ್ಲಿ ಬಹಳ ಸ್ಪಷ್ಟವಾಗಿ ಆ ತೀರ್ಪಿನಲ್ಲಿ ಹೇಳಿದ್ದಾರೆ, ಇಲ್ಲಿ ರಾಜಕೀಯದ ಉದ್ದೇಶಗಳಿದೆ, ರಾಜಕೀಯ ಇದ್ರೆ ಮತದಾರರ ನಡುವೆ ಹೋಗಿ ನೀವು ಕ್ಷೇತ್ರಗಳಲ್ಲಿ ಮಾಡ್ಕೊಳ್ಳಿ, ಸುಪ್ರೀಂ ಕೋರ್ಟ್ನ ನ್ಯಾಯಾಂಗನ ಈ ವ್ಯವಸ್ಥೆಗೆ ತರಬೇಡಿ ಅನ್ನುವಂಥ ಒಂದು ಸ್ಪಷ್ಟವಾದಂಥ ಸಂದೇಶನ ಕೊಡೋದ್ರ ಮುಖಾಂತರ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಗಟ್ಟಿಯಾಗಿದೆ, ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡಲಿಕ್ಕೆ ನ್ಯಾಯಾಲಯಗಳು ಸಿದ್ಧವಾಗಿವೆ ಅನ್ನೋ ರೀತಿಯಲ್ಲಿ ಒಂದು ಎಚ್ಚರಿಕೆಯ ತೀರ್ಪನ್ನು ಕೊಟ್ಟಿದ್ದಾರೆ.